ನಮ್ಮ ಸಹ್ಯಾದ್ರಿ ನ್ಯೂಸ್ ಚಾನೆಲ್ ಅನ್ನು ಯೂಟ್ಯೂಬ್ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ ಸಬ್ಸ್ಕ್ರೈಬ್ ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ

ಬ್ರಿಟಿಷ್ನ ಆಳ್ವಿಕೆಗೆ ಒಳಗಾಗಿತ್ತು ನಮ್ಮ ದೇಶಕ್ಕೆ ವ್ಯಾಪಾರಕ್ಕೆ ಬಂದಂಥ ಬ್ರಿಟಿಷ್ನವರು ಬ್ರಿಟಿಷ್ ಕಂಪನಿಗಳು ನಮ್ಮ ದೇಶದ ಒಳಜಗಳನ್ನ ನೋಡ್ಕೊಂಡು ಅವರು ನಮ್ಮ ದೇಶದ ಆಡಳಿತ ಚುಕ್ಕಾಣಿಯನ್ನೇ ಹಿಡಿಯುವಂಥ ಮಟ್ಟಕ್ಕೆ ಬಂದು ನಮ್ಮ ಆದ ಆಡಳಿತ ಚುಕ್ಕಾಣಿಯನ್ನು ಹಿಡಿದ್ರು ಮುನ್ನೂರು ವರ್ಷ ನಮ್ಮನ್ನು ನಾಳಿದರು ನಮ್ಮನ್ನು ಆಳಿ ಸಂಪೂರ್ಣ ನಮ್ಮ ದೇಶದ ಸಂಪತ್ತನ್ನು ಕೊಳ್ಳೆ ಹೊಡ್ಕೊಂಡು ಹೋದರು ಸರಿಯಾದಂಥ ಉದ್ಯೋಗ ಕೊಡಲಿಲ್ಲ ಕುಮಾಸ್ಗೆ ಮತ್ತು ಜವಾನ್ನಂಥ ಸಣ್ಣ ಪುಟ್ಟ ಉದ್ಯೋಗಗಳನ್ನು ಕೊಟ್ಟು ದೊಡ್ಡ ದೊಡ್ಡ ಹುದ್ದೆಗಳಲ್ಲಿದ್ದು ಇಡೀ ನಮ್ಮ ದೇಶದ ಸಂಪತ್ತನ್ನೇ ಹೋಗ್ತಕ್ಕಂಥ ಕೆಲಸ ಮಾಡಿದರು ಈ ಹಿನ್ನೆಲೆಯಲ್ಲಿ ನಮ್ಮ ಹಿರಿಯರು ನೂರ ವರ್ಷ ಕಾಲ ಸ್ವಾತಂತ್ರ್ಯ ಚಳುವಳಿಯನ್ನು ಹೋರಾಟವನ್ನು ಮಾಡಿದರು ಅದರಲ್ಲಿ ಸಾವಿರದ ಒಂಬೈನೂರ ನಲವತ್ತೆರಡು ಆಗಸ್ಟ್ ಎಂಟು ಕ್ವಿಟ್ ಇಂಡಿಯಾ ಚಳವಳಿ ಅಂತೇಳಿ ಬ್ರಿಟಿಷರೇ ಭಾರತ ಬಿಟ್ಟು ಭಾರತ ದೇಶ ಬಿಟ್ಟು ತೊಲಿಗೆ ಅಂತಕ್ಕಂಥ ಕರೆಯನ್ನು ಕೊಟ್ಟರು ಗಾಂಧೀಜಿಯವರು ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅಂತ ಕರೆ ಕೊಟ್ಟರು ಇದು ಒಂದು ಮುಖ್ಯವಾದಂಥ ಘಟ್ಟ ಅದು ಅಲ್ಲಿಂದ ಚಳವಳಿ ಶುರುವಾಗಿದ್ದು ಅವರು ಹೋಗಲೇ ತನಕರು ಚಳವಳಿ ಪ್ರಾರ ಆಯಿತು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮಗೆ ಸ್ವಾತಂತ್ರ್ಯ ಬಂತು ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆಯಿತು ಈಗ ಎಪ್ಪತ್ತೈದು ವರ್ಷ ಕಳೆದ್ರೂ ಕೂಡ ನಮ್ಮ ಸ್ವತಂತ್ರ ಹೋರಾಟಗಾರರ ಕಲ್ಪನೆ ಏನಿತ್ತು ಅದು ಸಾಕಾರ ಆಗಲಿಲ್ಲ ಈ ದೇಶದಲ್ಲಿ ಅಸಮಾನತೆ ಹೋಗ್ಬೇಕು ಬಡವ ಶ್ರೀಮಂತನ ಭೇದ ಕಡಿಮೆ ಆಗಬೇಕು ಪ್ರತಿಯೊಬ್ಬರಿಗೂ ಕೂಡ ನಾಗರಿಕ ಸೌಲಭ್ಯಗಳು ಸಿಗಬೇಕು ಅಂತಕ್ಕಂಥ ಏನು ಸಂವಿಧಾನ ಬರ್ಕಂಡು ಸಂವಿಧಾನದ ಹಿನ್ನೆಲೆಯಲ್ಲಿ ನಾವು ಆಡಳಿತ ನಡೆಸ್ತಾ ಇದ್ದೀವಿ ಮತ್ತೆ ಪುನಃ ನಮ್ಮ ದೇಶವನ್ನು ಕಾರ್ಪೊರೇಟ್ ಕಂಪನಿಗಳಿಗೆ ಕೊಡ್ತಕ್ಕಂಥ ಕೆಲಸ ನಿರಂತರವಾಗಿ ನಾನು ಆ ಪಕ್ಷ ಈ ಪಕ್ಷ ಅಂತ ಹೇಳಲ್ಲ ಎಲ್ಲ ಪಕ್ಷಗಳು ಕೂಡ ರಥ ನಮ್ಮ ದೇಶವನ್ನೇ ಕಾರ್ಪೊರೇಟ್ ಕಂಪನಿಗಳಿಗೆ ಇವತ್ತು ಕೊಡ್ತಕ್ಕಂಥ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ ಕೃಷಿ ಕ್ಷೇತ್ರ ಕೊಟ್ಟಿದ್ದರಿಂದ ಇವತ್ತು ಕೃಷಿ ಕ್ಷೇತ್ರದಲ್ಲಿ ರೈತರು ನಷ್ಟ ಅನುಭವಿಸ್ತಾ ಇದ್ದೀವಿ ಇವತ್ತು ಬೀಜ ಇರ್ಬೋದು ಗೊಬ್ಬರ ಇರ್ಬೋದು ಔಷಧ ಇರ್ಬೋದು ಎಲ್ಲ ಅವರು ಸ್ವಾಮ್ಯ ಆಗಿದೆ ಅಲ್ಲಿ ತಿರಸ್ಕೃತವಾದಂಥ ಎಲ್ಲ ಕೀಟನಾಶಕಗಳು ಕೂಡ ಇಲ್ಲಿ ಬಳಕೆ ಮಾಡ್ತಾ ಇದ್ದಾರೆ ಆಮೇಲೆ ವ್ಯಾಪಾರ ಕ್ಷೇತ್ರದಲ್ಲಿ ಬೇರೆ ಕ್ಷೇತ್ರದಲ್ಲಿ ಇವತ್ತು ಬಟ್ಟೆ ಅಂಗಡಿ ಇರ್ಬೋದು ಚಪ್ಪಲಿ ಅಂಗಡಿ ಇರ್ಬೋದು ಸ್ಟೀಲ್ ಅಂಗಡಿ ಇರ್ಬೋದು ಯಾವುದೇ ಅಂಗಡಿ ಇರ್ಬೋದು ಪ್ರತಿಯೊಂದು ಕೂಡ ಇವತ್ತು ಮಾಲ್ನಲ್ಲಿ ಸಿಗ್ತವೆ ಆನ್ಲೈನ್ ಸಿಗ್ತವೆ ಒಂದು ಮೊಬೈಲ್ ಆನ್ಲೈನ್ ಸಿಗುತ್ತೆ ಪ್ರತಿಯೊಂದು ಆನ್ ಒಂದು ಕನ್ನಡಕ ಆನ್ಲೈನ್ ಸಿಗುತ್ತೆ ಒಂದು ಚಪ್ಪಲಿ ಆನ್ಲೈನ್ ಸಿಗುತ್ತೆ ಒಂದು ಶೂ ಆನ್ಲೈನ್ ಸಿಗುತ್ತೆ ಬಟ್ಟೆ ಆನ್ಲೈನ್ ಸಿಗುತ್ತೆ ಯಾರೂ ಇವತ್ತು ಅಂಗಡಿಗೆ ಹೋಗೋದೇ ಇಲ್ಲ ಮನೆಯ ಕುತ್ಕೊಂಡು ಇವತ್ತು ಆಹಾರ ಆನ್ಲೈನ್ ಸಿಗುತ್ತೆ ಊಟ ತಿಂಡಿ ಆನ್ಲೈನ್ ಸಿಗುತ್ತೆ ಇವತ್ತು ಪ್ರತಿಯೊಂದು ಕೂಡ ಇವತ್ತು ಆನ್ಲೈನ್ ನಲ್ಲಿ ತರಿಸ್ಕೊಳ್ತಕ್ಕಂತ ಕಾಲ ಇವತ್ತು ಬಂದು ಒದಗಿದೆ ಅಂಗಡಿಯವರು ಎಲ್ಲಿ ಹೋಗಬೇಕು ಇವತ್ತು ಬೇರೆ ಬೇರೆ ಸಣ್ಣ ಪುಟ್ಟ ಅಂಗಡಿಯವರು ಇವತ್ತು ವ್ಯಾಪಾರ ಮಾಡ್ತಕ್ಕಂಥವರು ಎಲ್ಲಿ ಹೋಗಬೇಕು ಸಣ್ಣ ಪುಟ್ಟ ತರಕಾರಿ ಮಾಡ್ತಕ್ಕಂಥ ಎಲ್ಲಿ ಇವತ್ತು ಇವತ್ತೆಲ್ಲರೂ ಕೂಡ ಇವತ್ತು ಬೀದಿ ಬರ್ತಾ ಇದ್ದಾರೆ ಈ ದೇಶದ ಕೈಗಾರಿಕಾ ನೀತಿಯಿಂದ ಎಲ್ಲ ಬಹುರಾಷ್ಟ್ರೀಯ ಕಂಪನಿಗಳಿಗೆ ಅನುಕೂಲ ಆಗ್ತಕ್ಕಂಥ ಕಾನೂನು ಮಾಡಿಕೊಟ್ಟು ಭದ್ರಗಂಬಳಿ ಹಾಸಿ ಇವತ್ತು ಭೂಮಿ ಕಡಿಮೆ ಬೆಲೆಗೆ ಇವತ್ತು ನೀರ್ ಕಡಿಮೆ ಬೆಲೆಗೆ ವಿದ್ಯುತ್ ಶಕ್ತಿ ಕಡಿಮೆ ಬೆಲೆಗೆ ಅವ್ರಿಗೆ ಸಾಲನು ಕೂಡ ಕಡಿಮೆ ದರದಲ್ಲಿ ಇವತ್ತು ನಮಗೆಲ್ಲ ಹದಿನಾರು ಹದಿನೆಂಟು ಮೂವತ್ತು ಪರ್ಸೆಂಟ್ ಸಾಲ ಹಾಕಿದ್ರೆ ಅವ್ರಿಗೆ ಬರೀ ಜೀರೋ ಪಾಯಿಂಟ್ ಒನ್ ಪರ್ಸೆಂಟಲ್ಲಿ ಅಲ್ಲಿ ಒನ್ ಅಲ್ಲಿ ಸಾಲ ಕೊಡ್ತಾ ಇದ್ದಾರೆ ಅವರಿಗೆ ಇವತ್ತು ನಮ್ಮ ರೈತರು ಭೂಮಿಯನ್ನು ಕಸ್ಕೊಂಡು ಅವ್ರಿಗೆ ಕೊಡ್ತಾ ಇದ್ದಾರೆ ಇವತ್ತು ಸರ್ಕಾರಗಳು ನಮ್ಮ ಎಮ್ ಎಸ್ ಪಿ ಖಾತ್ರಿಗೊಳಿಸೋದ್ರಿಲ್ಲ ವಿದ್ಯುತ್ ಶಕ್ತಿ ಖಾಸಗೀಕರಣ ಮಾಡಲಿಕ್ಕೆ ಹೊರಟಿದ್ದಾರೆ ಇವತ್ತು ರೈತರನ್ನೇ ಸರ್ವನಾಶ ಮಾಡಲಿಕ್ಕೆ ಕೊಟ್ಟಿದ್ದಾರೆ ಮತ್ತು ಎಲ್ಲ ವ್ಯಾಪಾರಸ್ಥರನ್ನು ಕೂಡ ಸರ್ವನಾಶ ಮಾಡಲಿಕ್ಕೆ ಕೊಟ್ಟಿದ್ದಾರೆ ಆ ಕಾರಣಕ್ಕೋಸ್ಕರನೇ ಇವತ್ತು ಡೇಲಿಯ ಸಂಯುಕ್ತ ಕಿಸಾನ್ ಮೋರ್ಚಾ ಆಲ್ ಇಂಡಿಯಾ ಕಿಸಾನ್ ಮೋರ್ಚಾ ಇವತ್ತು ಕರೆ ಕೊಟ್ಟಿದೆ ಕರ್ನಾಟಕ ಸಂಯುಕ್ತ ಕಿಸಾನ್ ಮೋರ್ಚಾದಿಂದಲೂ ಕೂಡ ನಾವು ಕರೆ ಕೊಟ್ಟಿದ್ದೀವಿ ಇವತ್ತು ಪಂಚಮಿ ನಾಗರ ಪಂಚಮಿ ಇವತ್ತು ಹಬ್ಬ ಇದೆ ನಮ್ಮೆಲ್ಲರಿಗೂ ಸಡಗರದ ಹಬ್ಬ ಆದ್ರೂ ಕೂಡ ದೆಹಲಿ ಮಟ್ಟದಲ್ಲಿ ಕರೆ ಕೊಟ್ಟಾಗ ನಾವು ಸಾಂಕೇತಿಕವಾದ್ರೂ ಕೂಡ ನಾವು ಈ ಕಾರ್ಯಕ್ರಮ ಏನು ಕಾರ್ಪೊರೇಟ್ ಕಂಪನಿಗಳ ಭೂತದಾನ ಇವತ್ತು ಕಾರ್ಪೊರೇಟ್ ಕಂಪನಿಗಳ ಭೂತದಾನವನ್ನು ಮಾಡೋದ್ರ ಮೂಲಕ ಇವತ್ತು ಕಾರ್ಪೊರೇಟ್ ಕಂಪನಿಗಳಿಗೆ ಮತ್ತು ಸರ್ಕಾರಗಳಿಗೆ ಇವತ್ತು ಎಚ್ಚರಿಕೆ ಕೊಡ್ತಕ್ಕಂತ ದೇಶ ಬಿಟ್ಟು ತೊಲಗಿ ಕಾರ್ಪೊರೇಟ್ ಕಂಪನಿಗಳೇ ದೇಶ ಬಿಟ್ಟು ತೊಲಗಿ ಅಂತಕ್ಕಂಥ ಇವತ್ತು ಘೋಷಣೆ ದೇಶಾದ್ಯಂತ ಮಳಗ್ತಾ ಇದೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಮಾಡ್ತಾ ಇದ್ದಾರೆ ಇವತ್ತು ಫ್ರೀಡಂ ಪಾರ್ಕಲ್ಲೂ ನಡೀತಾ ಇದೆ ಇವತ್ತು ಡೆಹಲಿಯಲ್ಲೂ ನಡೀತಾ ಇದೆ ಎಲ್ಲಾ ರಾಜ್ಯದಲ್ಲೂ ನಡೀತಾ ಇದೆ ಆದ್ದರಿಂದ ಈ ಪ್ರಾರಂಭ ಆಗಿದೆ ಇನ್ನು ಮುಂದಿನ ದಿನದಲ್ಲಿ ನಮ್ಮ ಜೊತೆ ಎಲ್ಲ ವ್ಯಾಪಾರಸ್ಥರು ಬರೀ ರೈತರಷ್ಟೇ ಎಲ್ಲ ಎಲ್ಲ ವರ್ಗದ ಜನರು ಕೈ ಜೋಡಿಸ್ತಾರೆ ಬೃಹತ್ ಪ್ರಮಾಣದಲ್ಲಿ ಚಳವಳಿ ಆಗತ್ತೆ ಇವ್ರನ್ನ ಓಡಿಸೇ ಓಡಿಸ್ತೀವಿ ಅಂತಕ್ಕಂಥದನ್ನ ತಮ್ಮ ಮೂಲಕ ಅವರಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ ಈ ಸಂದರ್ಭದಲ್ಲಿ